ಪೌರ ಕಾರ್ಮಿಕರು ರಾಜ್ಯವ್ಯಾಪಿ ಚಳವಳಿಯನ್ನು ಇವತ್ತು ನಡೆಸ್ತಾ ಇದ್ದಾರೆ. ರಾಜ್ಯವ್ಯಾಪಿ ಚಳವಳಿ ನಡೀತಾ ಈಗಾಗಲೇ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಇದು ರಾಜ್ಕುಮಾರ್ ಪಿಕ್ಚರು ಅಲ್ಲ, ಇನ್ನು ಯಾರೋ ಹೊಸ ಆ್ಯಕ್ಟ್ರ್ ಪಿಕ್ಚರು ಅಲ್ಲ. ಇದು ಎಷ್ಟು ದಿನ ಓಡ್ತಾ ಇದೆ ಅಂತ ಹೇಳಲಿಕ್ಕೆ ರಾಜ್ಯದ ಪೌರ ಕಾರ್ಮಿಕರು ಚಳವಳಿಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಂದರೆ ರಾಜ್ಯದ ಸ್ವಚ್ಛತೆಯ ಪ್ರಶ್ನೆ ಬರ್ತದೆ, ಕೊರೋನಾ ಬರ್ತಾ ಇರುವಂಥ ಸಮಯ ಇದೆ, ಮಳೆಗಾಲ ಬಂದಿರುವಂಥ ಸಮಯ ಇದೆ. ಈ ಸಮಯದಲ್ಲಿ ಪೌರ ಕಾರ್ಮಿಕರನ್ನು ಕರೆದು ಮಾತಾಡಿಸಿ ಅವರ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲನೆ ಮಾಡಬೇಕು ಮತ್ತು ಅವರ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದಾವೆ. ಅವರು ಮಳೆಗಾಲದಲ್ಲಿ ನೆನೆಯೋರವರು, ಬಿಸಿಲಲ್ಲಿ ಹೋಗೋರವರು, ಗಲೀಜು ಕೆಸರುಗಳನ್ನು ಕ್ಲೀನ್ ಮಾಡೋರವರು ಎಲ್ಲವನ್ನೂ ಮಾಡ್ತಾರೆ. ಆದರೆ ಅವರಿಗೊಂದು ಕಾಯಮಾತಿ ಮತ್ತು ರಕ್ಷಣೆ ಸಿಗ್ತಾ ಇಲ್ಲ ಅಂತ ಹೇಳುವಂಥ ಅವರ ನೋವನ್ನು ಅವ್ರು ಏನು ಕೇಳ್ಕೊಂಡಿದ್ದಾರೆ, ಅದನ್ನು ನಮ್ಮ ಸರ್ಕಾರ ಇದ್ದಾಗ ಒಂದಷ್ಟು ಜನರನ್ನು ಕಾಯಂ ಮಾಡ್ತು. ಎರಡನೇ ಹಂತದಲ್ಲಿ ಉಳಿದಿದ್ದನ್ನು ಮಾಡ್ತೀವಿ ಅಂತ ಹೇಳಿತ್ತು. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವ್ರನ್ನ ಆದ್ಯತೆಯ ಆಧಾರದ ಮೇಲೆ ಈ ಕೆಲಸವನ್ನು ಮಾಡಬೇಕು ಮತ್ತು ಅವರಿಗೆ ನೌಕರಿಯ ಭದ್ರತೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ಮಾಡಬೇಕು, ಅವರಿಗೆ ರಕ್ಷಣೆಗೆ ಬರಬೇಕು ಸರ್ಕಾರ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ. ನಾನು ನಮ್ಮ ಶಾಸಕರಿಗೂ ಹೇಳ್ತೇನೆ, ನೀವುಗಳು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇದನ್ನು ಕೂತು ಮಾತನಾಡಿ ಒತ್ತಡ ತಂದು ಮಾಡಬೇಕಾಗಿರುವಂಥ ಕೆಲಸ. ಈ ಕೆಲಸನ ತಾವು ಮಾಡದೆ ಈ ರೀತಿ ಹಗುರವಾದ ಹೇಳಿಕೆಗಳನ್ನೆಲ್ಲ ಮಾಡ್ತಾ ಸುತ್ತ ಬರೋದು ಒಳ್ಳೆಯದಲ್ಲ ಅನ್ನುವಂಥ ಸಲಹೆಯನ್ನು ಅವ್ರಿಗೆ ನಾನು ಕೊಡ್ತೇನೆ.